ಹರೇ ಶ್ರೀನಿವಾಸ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಿಯೇ ನಮಃ. ನಿಮ್ಗೆಲ್ಲರಿಗೂ ಗೊತ್ತಿದೆ, ಈಗ ಸೋಮವಾರ 22ನೇ ತಾರೀಕು ರಾಮದೇವ್ರ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಪ್ರಪಂಚಾದ್ಯಂತ ಎಲ್ಲರೂ ನೋಡೋಕ್ಕೆ ಕಾತುರದಿಂದ ಆತುರದಿಂದ ಇರ್ತಾರೆ. ಪಾಪ ಎಷ್ಟೋ ಜನಕ್ಕೆ ಅಯೋಧ್ಯೆಗೆ ನಾನು ಹೋಗಬೇಕು, ನನಗೆ ಹೋಗೋಕ್ಕಾಗಲ್ಲ, ನಾನಾ ಥರ ತೊಂದರೆಗಳಿರುತ್ತೆ ಅಂತ ಕೆಲವರು ಪಾಪ ಯೋಚನೆ ಮಾಡ್ತಾರೆ. ಖಂಡಿತವಾಗ್ಲೂ ಯೋಚನೆ ಮಾಡಬೇಡಿ, ಗೊತ್ತಾಯ್ತಾ? ರಾಮಚಂದ್ರ ಕರದಲ್ಲಿಗೆ ಬರ್ತಾನೆ, ನಾವು ಅವನಲ್ಲಿಗೆ ಹೋಗಬೇಕು ಅಂತ ಏನಿಲ್ಲ. ಆದವ್ರು ಹೋಗಲಿ, ಆಗದೆ ಇರೋರು ನಾವು ಮನೇಲೇ ಏನು ಮಾಡೋಣ ಗೊತ್ತಾ? ಎಲ್ಲ ಚೆನ್ನಾಗಿ ದೇವ್ರಿಗೆಲ್ಲ ಚೆನ್ನಾಗಿ ಅಲಂಕಾರ ಮಾಡಿ, ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು. ನಾನೇನು ಜಾಸ್ತಿ ಹೂ ತೊಗೊಂಬಂದು ಚೆನ್ನಾಗಿ ಗ್ರ್ಯಾಂಡಾಗಿ ಅಂತ ಹೇಳಲ್ಲ, ನಿಮಗೆ ಭಗವಂತ ಏನು ಅನುಕೂಲ ಕೊಟ್ಟಿದ್ದಾನೆ ಅಷ್ಟರಲ್ಲೇ ಕೂಡ ನೀವು ಅಲ್ಲಿ ದೇವ್ರಿಗೆ ಅಲಂಕಾರ ಮಾಡಿ ಭಕ್ತಿಯಿಂದ ತುಪ್ಪ ದೀಪ ಹಚ್ಚಿ ನೀವೇನು ಮಾಡಬೇಕು ಅಂದರೆ ಚಿಕ್ಕ ಸ್ತೋತ್ರ ಹೇಳಬೇಕು. ಈ ಸ್ತೋತ್ರ ಏನು ಗೊತ್ತಾ? ಇವಾಗ ತುಂಬ ಜನ ನಮ್ಗೆ ವಿಷ್ಣು ಸಹಸ್ರನಾಮ ಹೇಳ್ಕೋಬೇಕಪ್ಪ, ನಮಗೆ ಬರಲ್ಲ ಬಾಯಿಗೆ, ಅದು ತುಂಬ ದೊಡ್ಡದು, ನಮಗೆ ಕಷ್ಟ ಆಗತ್ತೆ, ನಮ್ಗೆ ಹೇಳೋಕ್ಕೆ ಬರಲ್ಲ ಅಂತ ತುಂಬ ಜನ ಒದ್ದಾಡ್ತಾ ಇರ್ತಾರೆ. ಏನು ಚಿಂತೆ ಮಾಡೋದು ಬೇಡ. ರಾಮಚಂದ್ರ ದೇವರು ನಮಗೆ ಚಿಕ್ಕ ಮಂತ್ರ ಶ್ರೀರಾಮರಕ್ಷಾ ಮಂತ್ರ ಅಂತ ಕೊಟ್ಟಿದ್ದಾರೆ. ಆ ರಾಮರಕ್ಷಾ ಮಂತ್ರನ ನಾವು ಭಕ್ತಿಯಿಂದ ಹೇಳಿದ್ದೆ ಆದರೆ ನಮ್ಮ ಕೊನೆ ಉಸಿರು ಇರೋವರೆಗೂ ರಾಮಚಂದ್ರ ದೇವರು ನಮ್ಮನ್ನ ಕಾಪಾಡ್ತಾ ಇರ್ತಾರೆ, ನಮಗೆ ರಕ್ಷಾ ಕವಚವಾಗಿರ್ತಾರೆ. ಅದು ಇನ್ನೊಂದೇನು ಗೊತ್ತಾ, ರುದ್ರದೇವರು ಪಾರ್ವತಿಗೆ ಹೇಳಿದ ಮಂತ್ರ, ಅಂದ್ರೆ ಈಶ್ವರ ಪಾರ್ವತಿಗೆ ಹೇಳಿದ ಮಂತ್ರ. ನೀನು ವಿಷ್ಣು ಸಹಸ್ರನಾಮ ಹೇಳಕ್ಕಾಗದೇ ಇದ್ರು ಕೂಡ ನೀನು ಕಷ್ಟಪಡಬೇಡ, ತೊಂದರೆ ತಗೋಬೇಡ, ಈ ರಾಮ ರಕ್ಷಾ ಮಂತ್ರನ ನೀನು ಹೇಳು, ಅದು ವಿಷ್ಣು ಸಹಸ್ರನಾಮಕ್ಕೆ ತಕ್ಕಂತೆ ಅದು ಫಲ ಕೊಡುತ್ತೆ. ವಿಷ್ಣು ಸಹಸ್ರನಾಮ ಹೇಳಿದ್ರೆ ಏನು ಫಲ ಬರುತ್ತೆ, ಈ ರಾಮರಕ್ಷಾ ಮಂತ್ರನೂ ಕೂಡ ಅಷ್ಟೇ ಫಲ ಬರುತ್ತೆ ಅಂತ ಹೇಳಿದ್ದಾರೆ. ಅದು ಯಾವ ಮಂತ್ರ ಅಂತ ನಾನು ಹೇಳ್ತೀನಿ, ನೀವು ಅದನ್ನು ಭಕ್ತಿಯಿಂದ ಹೇಳಬೇಕು. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಈ ಮಂತ್ರನ ಭಕ್ತಿಯಿಂದ ಬೆಳಗಿನ ಜಾವ, ಸಾಯಂಕಾಲ ಪ್ರದೋಷ ಕಾಲದಲ್ಲಿ 108 ಸತಿ ಯಾರು ಸ್ಮರಣೆ ಮಾಡ್ತಾರೆ, ಭಕ್ತಿ ಶ್ರದ್ಧಾ ನಂಬಿಕೆಯಿಂದ ಯಾರು ಹೇಳ್ಕೊಳ್ತಾರೆ, ಅವ್ರು ಏನೇನು ಅನ್ಕೊಂಡಿದ್ದಾರೆ ಎಲ್ಲನೂ ಕೂಡ ಪೂರ್ಣಗೊಳ್ಳುತ್ತೆ. ಇದು ಸತ್ಯ. ನಾನು ಇವತ್ತಿಗೂ ಕೂಡ ಭಗವಂತನ ದಯದಿಂದ ರಾಮನಾಮ ಜಪ ಮಾಡ್ತೀನಿ. ಬರೀ ನೀವು ಸೋಮವಾರ ಮಾತ್ರ ಮಾಡಬೇಕು ಅಂತಲ್ಲ, ಪ್ರತಿದಿನನೂ ಪ್ರತಿ 2 ಟೈಮ್ಸ್ ಮಾಡಬೇಕು. ಅಷ್ಟೇ ಅಲ್ಲ, ನಿಮ್ಗೆ ಎಷ್ಟು ಸತಿ ಆಗತ್ತೆ ಅಷ್ಟು ಸತಿ ಮಾಡಿ. ಅದೇ 108 ಕಂಪಲ್ಸರಿ ಇರಬೇಕು. ಇದನ್ನು ಪ್ರತಿಯೊಬ್ಬರು ಮಾಡ್ತೀರಾ ತಾನೇ? ನಿಮ್ಗೆಲ್ರಿಗೂ ಕೂಡ ಒಳ್ಳೇದಾಗಲಿ. ಮತ್ತೊಮ್ಮೆ ಮಗದೊಮ್ಮೆ ರಾಮ ಮಂತ್ರನ ಜಪ ಯಾವಾಗಲೂ ಮಾಡ್ತಾಯಿರಿ, ಇದು ಸತ್ಯ, ನಿಮ್ಗೆ ಒಳ್ಳೇದಾಗಲಿ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ನನ್ನ ಹೆಸರು ಗಗನ. ರಾಮದೇವರ ಹಾಡನ್ನು ಹಾಡಲಿದ್ದೇನೆ. ರಾಮ ರಾಮ ಎಂಬೆರಡಕ್ಷರ ಪ್ರೇಮದಿ ಸಲಹಿತು ಸುಜನರನು. ರಾಮ ರಾಮ ಎಂಬೆರಡಕ್ಷರ ಪ್ರೇಮದಿ ಸಲಹಿತು ಸುಜನರನು. ಹಾಲಾಹಲವನು ಪಾನವ ಮಾಡಿದ ಫಲಲೋಚನನೇ ಬಲ್ಲವನು. ಹಾಲಾಹಲವನು ಪಾನವ ಮಾಡಿದ ಫಲಲೋಚನನೇ ಬಲ್ಲವನು. ಆಲಾಪಿಸುತ್ತ ಶಿಲೆಯಾಗಿದ್ದ, ಆಲಾಪಿಸುತ್ತ ಶಿಲೆಯಾಗಿದ್ದ ಬಾಲೆಯ ಅಹಲ್ಯೆಯ ಕೇಳೆನು, ಬಾಲೆಯ ಅಹಲ್ಯೆಯ ಕೇಳೆನು. ರಾಮ ರಾಮ ಎಂಬೆರಡಕ್ಷರ ಪ್ರೇಮದಿ ಸಲಹಿತು ಸುಜನರನು. ಅಂಜಿಕೆ ಇಲ್ಲದೆ ಗಿರಿಸಾರಿದ ಕಪಿ ಕುಂಜರ ರವಿಸೂತ ಬಲ್ಲವನು. ಅಂಜಿಕೆ ಇಲ್ಲದೆ ಗಿರಿಸಾರಿದ ಕಪಿ ಕುಂಜರ ರವಿಸೂತ ಬಲ್ಲವನು. ಎಂಜಲ ಫಲಗಳ ಹರಿಗೆ ಅರ್ಪಿಸಿದ, ಎಂಜಲ ಫಲಗಳ ಹರಿಗರ್ಪಿಸಿದ ಕಂಜಲೋಚನೆಯ ಕೇಳೆನು, ಕಂಜಲೋಚನೆಯ ಕೇಳೆನು. ರಾಮ ರಾಮ ಎಂಬೆರಡಕ್ಷರ ಪ್ರೇಮದಿ ಸಲಹಿತು ಸುಜನರನು. ಕಾಲವನರಿತು ಸೇವೆಯ ಮಾಡಿದ ಲೋಲ ಲಕ್ಷ್ಮಣನೇ ಬಲ್ಲವನು. ಕಾಲವನರಿತು ಸೇವೆಯ ಮಾಡಿದ ಲೋಲ ಲಕ್ಷ್ಮಣನೇ ಬಲ್ಲವನು. ವ್ಯಾಳ ಶಯನ ಶ್ರೀ ವಿಜಯ ವಿಠಲನ ಗಾಸರಿ ಸದಾ ಸರಿ, ಗಾಸರಿ ಸದಾ ರಿಸಾ. ವ್ಯಾಳ ಶಯನ ಶ್ರೀ ವಿಜಯ ವಿಠಲನ ಲೀಲೇಶರಧಿಯ ಕೇಳೆನು, ಲೀಲೇಶರಧಿಯ ಕೇಳೆನು.
ರಾಮ ರಾಮ ಎಂಬೆರಡಕ್ಷರ ಪ್ರೇಮದಿ ಸಲಹಿತು ಸುಜನರನು. ರಾಮ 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 ಎಂಬೆರಡಕ್ಷರ ಪ್ರೇಮದಿ ಸಲಹಿತು ಸುಜನರನು, ಪ್ರೇಮದಿ ಸಲಹಿತು ಸುಜನರನು.
ಹರೇ ಶ್ರೀನಿವಾಸ.
ಅವತಾರತ್ರಯ ಪ್ರಾಣದೇವರು ಅವರ ಮನೇಲಿ ಮುಂಚೆ ಪೂರ್ವಿಕರಿಂದ ಪೂಜೆ ಮಾಡ್ಕೊಂಡು ಬಂದಿದ್ದಂತೆ ಕಲ್ಲಿನ ಪ್ರತಿಮೆ. ಹಾಗೆ ಅದನ್ನು ನಿಷ್ಠೆಯಿಂದ ಪೂಜೆ ಮಾಡ್ತಾ ಬಂದು ಆಮೇಲೆ ಇವರಿಗೆ ಭಕ್ತರೆಲ್ಲ ಹೋದಲ್ಲಿ ಇದನ್ನು ಪ್ರೇರಣೆ ಮಾಡಿದ್ರಂತೆ, ಹೀಗೆ ನೀವು ರಾಮ, ಸೀತಾ, ಲಕ್ಷ್ಮಣ, ಹನುಮಂತನ ವಿಗ್ರಹ ಇದು ಮಾಡಿ ಅಂತ ಪಂಚಲೋಹ ತಗೊಂಡು ಅದಕ್ಕೆಲ್ಲ ಬೆಳ್ಳಿ ಕಟ್ಟು ಹಾಕಿಸಿ ಈಗ ನಿತ್ಯ ಪೂಜೆ ಮಾಡ್ತಾರೆ.
ಇವಾಗ ಮಂತ್ರಾಲಯದಲ್ಲಿ ತಗೊಂಬಂದು ಸ್ವಾಮಿಗಳಿಂದ ನಿತ್ಯ ಪೂಜೆ ಮಾಡಿ
ಅದಕ್ಕೋಸ್ಕರ ಪೂಜೆ ಮಾಡಿಸ್ತಾರೆ. ನಿತ್ಯ ಪೂಜೆ ಮಾಡಲಿಕ್ಕೆ ತಗೊಂಡೋಗ್ತಿದ್ದಾರೆ, ಕಲ್ಯಾಣೋತ್ಸವ ಎಲ್ಲ ಮಾಡಲಿಕ್ಕೆ ರಾಮಂದು. ನಾಳೆ ಅಯೋಧ್ಯೆ ಪ್ರತಿಷ್ಠಾಪನೆ ದಿನ ಇದೆ ಉಂಟಲ್ಲ, ಅವತ್ತು ಇವರು ರಾಮ ಸೀತಾ ಕಲ್ಯಾಣ ಮಾಡೋರಿದ್ದಾರಂತೆ ಹೈದ್ರಾಬಾದ್.
ನೀವು ಅಯೋಧ್ಯೆಗೆ ಹೋಗೋಕ್ಕಾಗದೇ ಇರೋರು, ಪಾಪ ಅನಾನುಕೂಲ ಇರೋರು ಇಲ್ಲೇ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಿಯೇ ನಮಃ, ಇಲ್ಲೇ ನಾನು ರಾಮಚಂದ್ರ ಮೂರ್ತಿನ ನೋಡ್ತಾ ಇದ್ದೀನಿ ಅಂತ ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಇದು ಮಂತ್ರಾಲಯದಲ್ಲಿ ದೇವ್ರ ಹತ್ರ ಇರೋ ರಾಮದೇವರ ಮೂರ್ತಿ ಇದು. ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ, ಹನುಮಂತ ಅಂತ. ಇನ್ನು ಮಿಕ್ಕಿದ್ದು ಬೇರೆ ಕಡೆ ಇದೆ. ಇವಾಗ ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ನನ್ನ ಹೆಸರು ಅನಂತಲಕ್ಷ್ಮಿ. ಬಾರಯ್ಯ ಮನೆಗೆ ಭರತಾಗ್ರಜ, ಬಾರಯ್ಯ ಮನೆಗೆ ಭರತಾಗ್ರಜ, ಬಾರೋ ಮನೆಗೆ ಬಾಲಗೋಪಾಲ, ಬಾರೋ ಮನೆಗೆ ಬಾಲಗೋಪಾಲ. ಚಾರ ಚೋರ ಕೃಷ್ಣ ನವನೀತ ಚೋರ, ಬಾರಯ್ಯ ಮನೆಗೆ ಭರತಾಗ್ರಜ, ಬಾರಯ್ಯ ಮನೆಗೆ ಭರತಾಗ್ರಜ. ನಂದನಂದನ ನವನೀತ ಚೋರ ಕೃಷ್ಣ, ನಂದನಂದನ ನವನೀತ ಚೋರ ಕೃಷ್ಣ, ಮಂದರೋದ್ಧಾರನೆ ಮಾಧವರಾಯ ರಾಮ, ಮಂದರೋದ್ಧಾರನೆ ಮಾಧವರಾಯ ರಾಮ, ಬಾರಯ್ಯ ಭರತಾಗ್ರಜ, ಬಾರಯ್ಯ ಮನೆಗೆ ಭರತಾಗ್ರಜ. ಹಳ್ಳಿ ಪೊಳ್ಳಿಗಳಲ್ಲಿ ಎಲ್ಲ ಹಾಲು ಮೊಸರು ಬೆಣ್ಣೆ, ಹಳ್ಳಿ ಪೊಳ್ಳಿಗಳಲ್ಲಿ ಎಲ್ಲ ಹಾಲು ಮೊಸರು ಬೆಣ್ಣೆ. ಪೊಳ್ಳೆಯಾಡಿ ಗೋಪಿಕರಾವ ಪಿಡಿದ್ಯೋ ಕೃಷ್ಣ, ಪೊಳ್ಳೆಯಾಡಿ ಗೋಪಿಕರಾವ ಕಿಡಿದ್ಯೋ ಕೃಷ್ಣ, ಬಾರಯ್ಯ ಮನೆಗೆ ಭರತಾಗ್ರಜ, ಬಾರಯ್ಯ ಮನೆಗೆ ಭರತಾಗ್ರಜ. ಪರಮ ಪವಿತ್ರ ರಾಮ ಭದ್ರಾಚಲಧೀಶ, ಪರಮ ಪವಿತ್ರ ರಾಮ ಭದ್ರಾಚಲಧೀಶ, ವರದ ಪುರಂದರ ವಿಠಲನೆ ರಾಮ, ವರದ ಪುರಂದರ ವಿಠಲನೆ ರಾಮ, ಬಾರಯ್ಯ ಮನೆಗೆ ಭರತಾಗ್ರಜ, ಬಾರಯ್ಯ ಮನೆಗೆ ಭರತಾಗ್ರಜ.